ಹಾಯ್ ಫ್ರೆಂಡ್ಸ್, ಇವತ್ತು ಜೋಳದ ರೊಟ್ಟಿನ ಸುಲಭವಾಗಿ ಹೇಗೆ ಮಾಡೋದು ಅಂತ ನೋಡೋಣ. ಕಂಪ್ಲೇಂಟ್ ಹೇಳ್ತಾರಂದ್ರ ರೊಟ್ಟಿ ಉಬ್ಬುದಿಲ್ಲ ಅಂತ ಹೇಳ್ತಾರೋ. ಅದ ಚೆನ್ನಾಗಿ ನಾವು ಹದವಾಗಿ ನಾದ್ಕೊಳ್ಳೋದು ಅದು ಇಂಪಾರ್ಟೆಂಟ್ ಇರ್ತೈತಿ. ನಾವು ಎಷ್ಟು ನೀರ್ ಹಾಕ್ತಿವಲ್ಲ ಅದೆಲ್ಲ ನೀರನ್ನ ಹೀರ್ಕೋಬೇಕು, ಆ ರೀತಿ ನಾದ್ಕೋಬೇಕ್ರಿ ನಾವು ಹಿಟ್ಟನ್ನ. ಮತ್ತ ಬಾಳ ಗಟ್ಟಿಯಾಗಿ ನಾದ್ಕೋಬಾರ್ದು, ಬಾಳ ಮೆತ್ತಗನು ನಾದ್ಕೋಬಾರ್ದು. ನಾವು ಬಾಳ ಗಟ್ಟಿ ನಾದಿದ್ವಿ ಅಂದ್ರೆ ಬಾಳ ಭಾರ ಹಾಕಿ ಹಾಕಿ ಬಡಿಬೇಕಾಕತಿ. ನಾವು ಪುರಿ ಹಿಟ್ಟಿನ ಹದೊಳಗ ನಾದ್ಕೋಬೇಕು. ದೊಡ್ಡ ಮಾಡ್ತೀವಿ, ಹಂಚ್ ಸಣ್ಣ.
ಫ್ರೆಂಡ್ಸ್, ಭಾಳ ಜನ ರೊಟ್ಟಿ ಉಬ್ಬುದಿಲ್ಲ ಅಂತ ಕಂಪ್ಲೇಂಟ್ ಹೇಳ್ತಾರ. ಈಗೇನು ನಾವು ನೀರ್ ಹಚ್ಚಿರ್ತೀವಲ್ಲ, ಇದನ್ನಾದ್ಮೇಲೆ ಭಾಳತನ ಬಿಡಬಾರ್ದು. ಅದು ಹಿಂದಿನ ಸೈಡ್ ಬಿರ್ಸಾತಂದ್ರ ರೊಟ್ಟಿ ಉಬ್ಬಂಗಿಲ್ಲ. ನೀರ್ ಹಚ್ಚಿದ್ಮ್ಯಾಗ ಒಂದ್ 2 ಸೆಕೆಂಡ್ ಬಿಟ್ಟು ರೊಟ್ಟಿ ಹೊಳ್ಳಿಸಿ ಹಾಕ್ಬಿಡ್ಬೇಕು. ಅಂದ್ರ ವಿದೌಟ್ ಫೇಲ್ ರೊಟ್ಟಿ ಉಬ್ಬತೈತಿ. ಈಗ ನೋಡ್ರಿ ಎಷ್ಟ್ ಚೆನ್ನಾಗಿ ರೊಟ್ಟಿ ಉಬ್ಬಿ ಬಂತಲ್ವಾ. ಏನು ನಾ ಪ್ರೆಸ್ ಮಾಡಿಲ್ಲ ಸಹಿತ, ಆದ್ರೂ ಎಷ್ಟ್ ಚೆನ್ನಾಗಿ ಉಬ್ಬಿ ಬಂದೈತಿ ನೋಡ್ರಿ. ಫ್ರೆಂಡ್ಸ್ ನೋಡ್ರಿ, ನಾವು ಈ ಬೌಲಿಂದ 4 ಬೌಲ್ ಹಿಟ್ಟು ತಗೊಂಡಿದ್ದೀವಿ. ಈಗ ಅದರಿಂದ 8 ರೊಟ್ಟಿ ಆಗ್ಯಾವು.